ರಾಜಣ್ಣರವರು ಮೊನ್ನೆ ಸ್ಟೇಟ್ಮೆಂಟ್ ಕೊಡ್ತಾರೆ ತುಮಕೂರಲ್ಲಿ, ಕ್ಲಿಯರ್ ಆಗಿ ಅವರು ಸತ್ಯವನ್ನು ಹೇಳಿದ್ದಾರೆ. ಅದಕ್ಕೆ ನಾನು ಕೌಂಟರ್ ಮಾಡ್ತಾ ಇಲ್ಲ. ಏನ್ ಹೇಳಿದ್ದಾರೆ ಅವರು? ಈ ರಾಜ್ಯದಲ್ಲಿ ಮುಸಲ್ಮಾನರು ಕಾಂಗ್ರೆಸ್ಗೆ ಬಿಜೆಪಿಯ ಭಯದಿಂದ ವೋಟ್ ಹಾಕ್ತಾ ಇದ್ದಾರೆ ಅಂತ ಹೇಳಿ. ಕರೆಕ್ಟ್ ಆದಂತ ಮಾತದು. 70 ವರ್ಷದಲ್ಲಿ 50 ವರ್ಷ ಆಳ್ದಂತ ಕಾಂಗ್ರೆಸ್ ಮುಸಲ್ಮಾನರಿಗೆ, ದಲಿತರಿಗೆ ಕೊಟ್ಟಂತ ಕೊಡುಗೆ ಏನು? ಅದೇ ಹಿಂದುಳಿಯುವಿಕೆ, ಅದೇ ಅಸ್ಪೃಶ್ಯತೆ, ಅದೇ 2B reservation ಇವತ್ತು ಕರ್ನಾಟಕದ ತೆಗೆದು 2 ವರ್ಷ ಆಯ್ತು ಮೇಡಮ್. ಒಂದು ಅಫಿಡವಿಟ್ ಹಾಕ್ಲಿಕ್ಕೆ ಯೋಗ್ಯತೆ ಇಲ್ಲದಂತ ಸರ್ಕಾರ. ಈ ಸರ್ಕಾರದಿಂದ ಅಲ್ಪಸಂಖ್ಯಾತರು, ದಲಿತರು ಯಾವ ರೀತಿ ಸೆಕ್ಯೂರ್ ಆಗಿರ್ತಾರೆ? ಒಬ್ಬ ಮಂತ್ರಿ ಅವರ ಫೇವರ್ ಆಗಿ ನಿಲ್ಲಿಲ್ಲ. ಇವರು ಶಾಡೋ ಆಗಿ ಬಳಸ್ತಾ ಇರೋದು ಯಾರನ್ನ? ಅದೇ ದಲಿತರನ್ನ, ಅದೇ ಮುಸಲ್ಮಾನರನ್ನ. ಎನ್ಮಾಸ್ ಆಗಿ ಓಟ್ ಹಾಕಿ ಇವರಿಗೆ ಅಧಿಕಾರಕ್ಕೆ ತಂದಂತಹ ಮುಸಲ್ಮಾನರನ್ನ, ದಲಿತರನ್ನ ಮತ್ತೆ ಬೀದಿಯಲ್ಲಿ ಬಿಡ್ತಾ ಇದಾರಲ್ಲ, ಇದರ ವಿರುದ್ಧ ಆಜಾದಿ ಬೇಕು. ಈ ರಾಜ್ಯದಲ್ಲಿ ಕಾಂಗ್ರೆಸ್ ಅಧಿಕಾರಕ್ಕೆ ಬಂದಿರುವಂತದ್ದು ದಲಿತರ ಮತ್ತು ಮುಸಲ್ಮಾನರ ಋಣದ ಆಧಾರದಲ್ಲಿ. ಒಂದು ವೇಳೆ ಲಾಸ್ಟ್ ಎಲೆಕ್ಷನ್ ಅಲ್ಲಿ ಎನ್ಮಾಸ್ ಆಗಿ ನಾವು ಇವರಿಗೆ ಓಟ್ ಕೊಡ್ಲಿಲ್ಲ ಅಂದ್ರೆ ಸಿದ್ದರಾಮಯ್ಯ ಇವತ್ತು ಮುಖ್ಯ. ಕಾಂಗ್ರೆಸ್ ಪಕ್ಷದ ಬಗ್ಗೆ ಹೇಳಬೇಕಾದ್ರೆ ದೊಡ್ಡ ಇತಿಹಾಸನೇ ಇದೆ. ಅವರು ಮಾಡಿರುವಂತಹ ಅಲ್ಪಸಂಖ್ಯಾತರ ದ್ರೋಹ, ಅಲ್ಪಸಂಖ್ಯಾತರಿಗೆ ಮೋಸ, ದಲಿತರಿಗೆ ಮಾಡಿರುವಂತಹ ದ್ರೋಹ, ಇದೆಲ್ಲವೂ ದೊಡ್ಡ ಇತಿಹಾಸನೇ ಇದೆ.
ಹಾಗಾದ್ರೆ ನಿಮ್ ಬಾಂಧವರೆಲ್ಲ ಆಜಾದಿ ಕೂಗ್ತಿರೋದು ಯಾಕೆ?
ದೊಡ್ಡ.